ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಒಂದು ಅಂಜನ, ಸರ್ವ ಕಾರ್ಯಸಿದ್ಧಿ ಅಂಜನ. ಕೆಲವೊಂದು ಕೆಲಸಗಳಾಗಬೇಕು, ಕೆಲವೊಂದು ವ್ಯವಹಾರಗಳು ಆಗಬೇಕು. ನಾವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ, ವ್ಯಾಪಾರ ಮಾಡ್ತಾಯಿದ್ದೀವಿ, ಅಥವಾ ಒಂದು ರಾಜಕೀಯ ವ್ಯಕ್ತಿ ಜೊತೇಲಿ ಇರ್ತೀವಿ, ಅಥವಾ ಕೆಲವರ ಒಂದು ನಮ್ಮ ಕೆಲಸ ಆಗಬೇಕು, ಅವರ ಬಾಯಿನ ಒಂದು ಮುಚ್ಚಿ ನನಗೆ ಕೆಲಸ ಮಾಡಿಕೊಡ್ಬೇಕು, ಅವ್ರು ಆಯಿತು ನಿಮ್ಮ ಕೆಲಸ ಏನಿದೆ ಅನ್ನೋ ರೀತಿಲಿ ಆಗಬೇಕು. ಇಂಥದಕ್ಕೆಲ್ಲ ಒಂದು ಇವತ್ತು ಒಂದು ಲೇಹ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವಿಲ್ಲಿ ಬರುತ್ತೆ. ಇದು ಸಾಕಷ್ಟು ಮೂಲಿಕೆಗಳನ್ನೆಲ್ಲ ಹಾಕಿ ಒರ್ಜಿನಲ್ ಆಗಿರೋ ಅಂಥ ಒಂದು ಗೋರೋಜನ, ಕಸ್ತೂರಿ, ಇನ್ನು ಸಾಕಷ್ಟು ಮೂಲಿಕೆಗಳು ಹಾಕಿ ಮಾಡಿರೋ ಅಂಥದ್ದು. ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನೊಂದು ಹೀಗೆ ಮಧ್ಯದಲ್ಲಿ ಒಂದು ವಿಷಯ ಹೇಳೋದಿದೆ. ಮತ್ತು ಕೆಲವರು ನಾನು ನಿನ್ನೆ ಒಂದು ಕಳೆದ ವಿಡಿಯೋದಲ್ಲಿ ಒಂದು ನಿಮ್ಮ ಶರೀರಕ್ಕೆ ಒಂದು ಇದು ಮಾಡ್ಕೊಳ್ಳಿ, ಯಾವ್ದಾರ ತೊಂದರೆ ಬರ್ದಿರೋ ಹಾಗೆ ಯಂತ್ರ ಮಾಡಾಕೊಳ್ಳಿ ಅಂತ ಹೇಳಿದ್ದೆ. ಅದು ಕೇಳಿದರು ಕೆಲವರು ಅಂಗಡಿಗೆ ಮಾಡ್ಕೋಬೋದಾ ಅಂತ. ಇಲ್ಲ, ಇದು ಶರೀರ, ನಿಮ್ಮ ಶರೀರನ ತೊಂದರೆ ಆಗದಂಗೆ ಇಟ್ಕೊಳ್ಳೋ ಅಂಥದಕ್ಕೆ ಈ ಒಂದು ನಾನು ಕೊಟ್ಟಂಥ ವಿಡಿಯೋ. ಇದು ಅಂಗಡಿಗೆಲ್ಲ ಬರೋದಿಲ್ಲ, ನಿಮ್ಮ ದೇಹ ರಕ್ಷಣೆಗೆ ಬರೋ ಅಂಥದ್ದು ಅದು. ಹಾಗಾಗಿ ಅದು ನಿಮಗೀಗ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಒಬ್ರಿಗೆ ಹಾಕಿದ್ರೆ ಇದರಲ್ಲಿ ಒಬ್ರಿಗೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಿ ಸಾಕಷ್ಟು ಜನದ ಪ್ರಶ್ನೆ ಇರ್ಬೋದು. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ, ಈಗ ಇದು ಯಾವ್ಯಾವ ಒಂದು ಕೆಲಸಗಳಿಗೆ ಅಂತ ಈಗಾಗಲೇ ಹೇಳಿದ್ದೀನಿ. ಬೇರೆ ರೀತಿಲಿ ಕೂಡ ಕೆಲವೊಂದು ಬರುತ್ತೆ, ಹಣಕಾಸಿಗೆ ಬರ್ಬೋದು, ಅಥವಾ ಕೆಲವರೊಂದು ತೊಂದರೆಗಳು ಮಾಡಿರ್ತಾರೆ. ನರಘೋಷ ಅಂತ ನಾವು ಹೇಳ್ತೀವಿ, ನರಘೋಷ ಅಥವಾ ದೃಷ್ಟಿ, ಕೆಟ್ಟ ದೃಷ್ಟಿ ಅಂತ ಹೇಳ್ತೀವಿ. ವ್ಯಾಪಾರಗಳಾಗ್ಬೋದು, ವ್ಯವಹಾರಗಳಾಗ್ಬೋದು, ಬೇರೆ ಬೇರೆ ನಿಮ್ಮ ಒಂದು ಕೆಲಸಗಳು ಇರ್ತವೆ. ಮನೆಯಲ್ಲಿ ಯಾವಾಗಲೂ ಗಲಾಟೆಗಳು, ಮಕ್ಕಳ ಆರೋಗ್ಯಗಳಿಲ್ಲ, ಜಗಳಗಳು, ಮನೇಲಿ ಸಮಾಧಾನನೇ ಇಲ್ಲ, ಯಾವಾಗಲೂ ಹಣ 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 ಅನ್ನೋದೇ ಗೊತ್ತು. ಎಷ್ಟು ದುಡಿದ್ರೂ ನಿಲ್ಲೋದಿಲ್ಲ, ಹಣ ನಿಲ್ಲೋದಿಲ್ಲ, ಮನೇಲಿ ಲಕ್ಷ್ಮಿ ಅನ್ನೋದೇ ಇರೋದಿಲ್ಲ. ನಾವೇನು ಇಲ್ಲ, ಅಥವಾ ನಾವು ಯಾವುದೋ ಒಂದು ಹಣಕಾಸಿಗೆ ಹೋಗ್ತೀವಿ, ಅಲ್ಲಿ ಯಾವುದೇ ರೀತಿ ಹಣಕಾಸು ತರ್ತೀವಿ, ತಂದರೂ ಅದು ನಮ್ಮ ಹತ್ರ ನಿಲ್ಲಲ್ಲ. ಮತ್ತು ಕೆಲವು ಜನ ನಮ್ಮನ್ನು ಮುಖ ನೋಡಿದ್ರೇ ಒಂದು ರೀತಿ ಮುಖ ತಿರ್ಸ್ಕೊಳ್ತಾರೆ, ಅಥವಾ ಯಾವುದೇ ನಮ್ಮ ಕೆಲಸಗಳನ್ನ ಕೊಡೋದಿಲ್ಲ. ಕೆಲಸಕ್ಕೆ ಹೋಗಬೇಕು ಅಂತ ಹೋಗ್ತೀವಿ, ಬನ್ನಿ ಅಂತಾರೆ, ಹೋದರೆ ಇನ್ನೊಂದು ದಿವ್ಸಕ್ಕೆ ಬಾ, ಅವತ್ತು ಬಾ, ಇವತ್ತು ಬಾ ಅಂತ ಅಲಿಸ್ತಾರೆ. ಈ ರೀತಿಯೆಲ್ಲ ಸಾಕಷ್ಟು ಒಂದು ರೀತಿ ಇದೆಲ್ಲ ಇರುತ್ತೆ. ಇಂಥದಕ್ಕೆಲ್ಲ ಏನು ಮಾಡೋದು, ಇಂಥದ್ದು ಒಂದು ಸಕಲ ಒಂದು ಮೂಲಿಕೆಗಳು ಕೆಲವೊಂದು ಎಲ್ಲ ಹೇಳ್ದಂಗೆ ನಿಮಗೆ ಅದನ್ನೆಲ್ಲ ಹಾಕಿ ಮಾಡಿರೋವಂಥ ಒಂದು ಅದ್ಭುತವಾದಂಥ ಒಂದು ಅಂಜನ ಅಂತ ಹೇಳ್ಕೊಬೋದು ಇದನ್ನು. ಅಥವಾ ಇನ್ನು ಬೇರೆ ರೀತಿ ಕೂಡ ನೀವು ಹೇಳ್ಕೊಬೋದು, ಅಂಜನ ಅಂತಲೂ ಹೇಳ್ಕೊಬೋದು, ಅಥವಾ ರಕ್ಷೆ ಅಂತ ಹೇಳ್ಕೊಬೋದು, ಆ ರೀತಿಯಲ್ಲೂ ಹೇಳ್ಕೊಬೋದು. ಇದನ್ನು ನಿಮ್ಮ ಹಣೆಯಲ್ಲಾದರೂ ಇಟ್ಕೋಬೋದು, ಅಥವಾ ಹುಬ್ಬಿಗಾರು ಇಟ್ಕೋಬೋದು, ಅಥವಾ ನೆತ್ತಿ ಮೇಲಾದರೂ ಇಟ್ಕೋಬೋದು. ಇದನ್ನು ಯಾವುದೇ ರೀತಿ ನಿಮ್ಮ ನಿಮ್ಮ ಅನುಕೂಲ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರ್ತೀರ. ಹಾಗಾಗಿ ನಿಮಗೆ ಮಧ್ಯದ ಹಣೆ ಮಧ್ಯದಲ್ಲಾರು ಹೆಂಗೆ ನಾವು ಕುಂಕುಮ ಇಕ್ತೀವಲ್ಲ ಅದ್ರ ಮೇಲೆ ಇಟ್ಕೋಬೋದು, ಇಲ್ಲ ಅಂದರೆ ಹುಬ್ಬಿಗೆ ಇಟ್ಕೋಬೋದು, ಅಥವಾ ನೆತ್ತಿ ಮೇಲೆ ಇಟ್ಕೋಬೋದು. ಇನ್ನೂ ಏನಪ್ಪ ಅಂತಂದರೆ ನಾವು ಹಣೆಯಲ್ಲೇ ಇಟ್ಕೊಳ್ತೀವಿ, ಆದರೂ ಜನ ಏನಾದ್ರು ಅಂದ್ಕೊಳ್ತಾರೇನೋ ಅನ್ನೋದಿದ್ರೆ ಅದನ್ನು ಈ ಒಂದು ಇದನ್ನಿಟ್ಟು ಅದ್ರ ಮೇಲೆ ನೀವು ಒಂದು ಕುಂಕುಮ ಕೂಡ ಇಟ್ಕೋಬೋದು. ಯಾಕೆ ಇದೆಲ್ಲ ವಶೀಕರಣ ಎಲ್ಲ ಸಿದ್ಧಿ ಮಾಡಿ ಸರ್ವ ಕಾರ್ಯಗಳು ಸಿದ್ಧಿ ಆಗಂಗೆ ಮಾಡಿರುವಂಥದ್ದು ಒಂದು ಕ್ರಿಯೆ ಇದು. ಹಾಗಾಗಿ ಇದೆಲ್ಲ ಕೆಲಸಕ್ಕೂ ಬರುತ್ತೆ. ಪ್ರತಿಯೊಂದು ಕೆಲಸಕ್ಕೆ ನಿಮ್ಮ ಕಾರ್ಯ ಸಾಧನೆಗಳಿಗಾಗ್ಬೋದು, ಹೊರಗಡೆ ಹೋಗುವಂಥದ್ದಾಗ್ಬೋದು, ಬೇರೆ ವ್ಯವಹಾರಗಳಾಗ್ಬೋದು, ಯಾವುದೇ ಒಂದು ಕೆಲಸಕ್ಕೆ ಬರೋ ಅಂಥದ್ದು ಒಂದು ಇದು ಅಂಜನ ಇದು, ಅಥವಾ ಕಪ್ಪು ಅಂತೀರ ಅಥವಾ ಅಂಜನ ಅಂತೀರ, ಆ ರೀತಿಯಾಗಿರುತ್ತೆ ಇದು. ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಹಾಗಾಗಿ ಇದನ್ನು ನಿಮಗೆ ಒಂದೋ ಎರಡೋ ಮೂರೋ ಹೇಳಿ ಇದ್ದರೆ ಅದನ್ನು ಮೂಲಿಕೆ ಹಾಕಿದ್ರೆ ನಾವು ಹೇಳ್ಬೋದು. ಸಾಕಷ್ಟು ಹಾಕಿರೋದು ನಮ್ಗೆ ಹೇಳ್ಬೇಕಾದ್ರೆ ಕೆಲವೊಂದು ಮೂಲಿಕೆಗಳು ಮರ್ತೋಗಿರುತ್ತೆ. ಆವಾಗ ನೀವು ಏನೋ ಒಂದು ಮಾಡ್ಕೊಳ್ತೀವಿ, ಅದು ಏನೋ ಒಂದು ಆಯಿತು ಅಂದಾಗ ನಮಗೇನೋ ತಪ್ಪು ಹೇಳಿದ್ರು ಅಂತ ಅನ್ನಂಗಾಗುತ್ತೆ. ಹಾಗಾಗಿ ಕೆಲವೊಂದು ಮೂಲಿಕೆಗಳು ಸಾಮಾನ್ಯವಾಗಿ ಸಿಕ್ಕೋದೂ ಇಲ್ಲ, ಅಂಥದ್ದೆಲ್ಲ ಇಲ್ಲಿ ನಾನು ಇದು ಮಾಡ್ತಾಯಿಲ್ಲ. ಮತ್ತು ಇದಕ್ಕೆಲ್ಲ ಮಂತ್ರಗಳು ಕೂಡ ನೀವು ತೊಗೊಂಡು ಮತ್ತೂ ಒಂದಷ್ಟು ನೀವು ಮಂತ್ರಗಳು ನಿಮಗೆ ನೀವು ತಗೊಂಡು ಅಂಥವ್ರಿಗೆ ಮಂತ್ರಗಳು ಕೊಡ್ತೀನಿ ನಾನು. ಅದನ್ನು ಬೇಕು ಇನ್ನೂ ಒಂದಷ್ಟು ಹೇಳ್ಕೊಂಡು ಇನ್ನೂ ಅಷ್ಟು ಸಿದ್ಧಿ ಮಾಡ್ಕೊ, ಇನ್ನೂ ಅಷ್ಟು ಪವರ್ಫುಲ್ ಕೂಡ ಮಾಡ್ಕೋಬೋದು ಇದನ್ನು. ಏಕೆ ನಾನು ಒಂದಿಷ್ಟು ಲಕ್ಷ ಅಂತ ಮಾಡಿರ್ತೀನಿ ಅಥವಾ ಒಂದಿಷ್ಟು ಸಾವಿರ ಅಂತ ಮಾಡಿರ್ತೀವಿ, ಎಕ್ಸ್ಕ್ಯೂಸ್ ಮೀ, ಮಾಡ್ಕೊಂಡಿರ್ತೀವಿ. ಹಾಗಾಗಿ ಇದು ನೀವು ಇನ್ನೂ ಕೂಡ ನಮ್ಗೆ ಇನ್ನೂ ಪವರ್ಫುಲ್ ಆಗಬೇಕು, ತಕ್ಷಣವೇ ಕೆಲಸ ಆಗಬೇಕು ಅನ್ನೋದಿದ್ದರೆ ಅದು ಕೆಲವೊಂದು ಮಂತ್ರ ಕೂಡ ನಾನು ಕೊಡ್ತೀನಿ. ಆ ಮಂತ್ರ ನೀವು ಹೇಳ್ಕೊಂಡಾಗ ಇನ್ನೂ ಅಭಿವೃದ್ಧಿ ಆಗುತ್ತೆ. ಮತ್ತು ವಿದ್ಯೆ ಕೂಡ ಇದನ್ನು ಇಟ್ಕೊಂಡು ಹೋದೋಂಥವ್ರು ವಿದ್ಯೆಗಿರ್ಬೋದು, ಅಥವಾ ಇಂಟ್ರ್ಯೂಗೆ ಹೋಗೋರು ಇರ್ಬೋದು, ಅಥವಾ ಯಾವ್ದಾನ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಅಥವಾ ನೀವು ಎಲ್ಲೋ ಹೋಗ್ತಾ ಇದ್ದೀರಾ, ಜನ ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ಅಥವಾ ಅಲ್ಲಿ ನಿಮ್ಮ ಒಂದು ಅಧಿಕಾರಿ ನಿಮಗೆ ಒಂದು ಹಿಂಸೆ ಕೊಡ್ತಾನೆ, ಇಂಥದಕ್ಕೆಲ್ಲ ಕೂಡ ಒಂದು ಅದ್ಭುತವಾದಂಥ ಇದು. ಹಣಕಾಸಿಗಂತೂ ಭಾಳ ಅಭಿವೃದ್ಧಿ ಮಾಡುತ್ತೆ ಇದು. ಯಾವುದೋ ಒಂದು ಕೆಲಸಕ್ಕೆ ಹೋದಾಗ ಅಲ್ಲಿ ಕೂಡ ಒಂದು ಇದಿರುತ್ತೆ. ಮತ್ತು ಮುಖದಲ್ಲಿ ಕೂಡ ಒಂದು ವರ್ಚಸ್ಸು ಅನ್ನೋತ ಬರುತ್ತೆ. ಅಂದರೆ ಅದು ವರ್ಚಸ್ಸು ಅಂದರೆ ಒಂದು ನೋಡ್ತಾ ನೋಡ್ತಾ ಮನುಷ್ಯನಿಗೆ ನಾವು ಹೇಳ್ತೀವಲ್ಲ, ಅಯ್ಯೋ ನೋಡಿದ ತಕ್ಷಣ ಇವ್ರನ್ನ ಕೈ ಮುಗಿಬೇಕು ಅನ್ಸುತ್ತಪ್ಪ ಅನ್ನೋ ಒಂದು ಭಾವನೆ ಬರುತ್ತೆ. ಆ ರೀತಿ ಒಂದು ಮುಖದಲ್ಲಿ ವರ್ಚಸ್ಸು ಬರುತ್ತೆ. ಭಾಳ ಜನ ಕೇಳ್ತಿದ್ರಿ, ಮುಖದಲ್ಲಿ ಒಂದು ಕಳೆ ಬರಲಿಕ್ಕೆ ಏನಾದರೂ ಮಂತ್ರ ಹೇಳಿ ಅಂತ. ಬರೀ ಮಂತ್ರದಿಂದ ಕಳೆ ಬರೋದಿಲ್ಲ. ಕೆಲವೊಂದು ಹಣೆಯಲ್ಲಿರೋ ಅಂಥ ಕೆಲವು ಗಂಧಕಗಳಿರ್ಬೋದು, ಈ ಥರ ಒಂದು ಅಂಜನಗಳಿರ್ಬೋದು, ಕೆಲವೊಂದು ಸಾಕಷ್ಟು ಬೇರೆ ಬೇರೆ ಇಟ್ಕೊಂಡು ವಶೀಕರಣದ ಒಂದು ಇಂಥವು ಇಟ್ಕೊಂಡಾಗ ಮುಖದಲ್ಲಿ ಒಂದು ಮಂತ್ರ ಮಂತೆ ಇಂಥ ಒಂದು ಇದನ್ನು ಇಟ್ಕೊಂಡಾಗ ಚೆನ್ನಾಗಿ ಒಂದು ಆಕರ್ಷಣೆ ಬರುತ್ತೆ. ನೋಡಿದವ್ರಿಗೆ ಒಂದು ಆಕರ್ಷಣೆ ಆಗುತ್ತೆ. ನಾವು ಕೇಳಿದಂಥ ಕೆಲಸಗಳು ಕೂಡ ಅವರು ಮರು ಮಾತಿಡದೆ ಮಾಡಿಕೊಡ್ತಾರೆ. ಇದು ಒಂದು ಈ ರೀತಿಯಾದ ಒಂದು ಅಂಜನ ಇದು. ಈ ಅಂಜನ ನಿಮಗೆ ಯಾರಿಗಾದ್ರೂ ಬೇಕಾದವರು ಕೂಡ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ಹೇಳ್ದಂಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮ್ಗೆ ಯಾರೇ ಇದ್ದಿದ್ರು ಡೌಟ್ ಇದ್ದರು ಅದರೊಳಗೆ ಕಾಮೆಂಟಲ್ಲಿ ಹಾಕಿ, ನಾನು ಆನ್ಸರ್ ಮಾಡ್ತೀನಿ. ಮತ್ತು ಯಾವುದಾದ್ರು ನಿಮ್ಮ ಪರ್ಸ್ನಲ್ ಇದ್ದರೆ ವಾಟ್ಸಪ್ಗೆ ಹಾಕಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.